ಒಳಗೆ ಕರ್ಕೊಂಡು ಹೋಗ್ರಮ್ಮ ಭೂಮಮ್ಮ, ಒಳಗೆ ಕರ್ಕೊಂಡು ಹೋಗ್ರಿ. ಬಿಡಜ್ಜಿ ಸುತ್ತೂರನ ಎಲ್ಲಾನ ತಡ್ಕೆ ಕಟ್ಟೈತಲ್ಲ, ಕಾಣಿಸಲ್ಲ ಹೊರಕ್ಕೆ ಯಾರಿಗೂ ಹೆಂಗೆ ಕಾಣಿಸಲ್ಲ. ಏಯ್ ನಡಿಯೇ ನಡಿಯೇ ಒಳಕ್ಕೆ ನಡಿಯೇ. ಬೋರ ಅಲ್ಲ, ನೀವೇನು ಮಾಡ್ಕೊಂತೀರ? ನಾನು ಬೋರ ಅಲ್ಲ ಅಲ್ಲ ಒಯ್ತಿರಲ್ಲ ನೀನು ಅಮ್ಮಯ್ಯ. ಯಾಕೆ ಒಯ್ಯೋದು, ಯಾಕೆ ಒಯ್ಯೋದು ನೀವು ನನ್ನ? ಒಯ್ಬೇಡ್ರಿ. ಮತ್ತು ನಾನು ನಮ್ಮ ಅತ್ತೆ ನಮ್ಮ ಮಾವ ಹೇಳ್ದಂಗೆ ಕೇಳ್ಬೇಕು. ಅವ್ರ ಪಾಪ ಯಾವುದಕ್ಕೂ ಕಮ್ಮಿ ಮಾಡಿಲ್ಲ ಮಾಮ. ಯಾತನಾಗಲಿ ಮನೆಯ ಕೆಲಸ ಎಲ್ಲ ಮಾಡಿಕೊಡುತ್ತೆ. ಲಂಗಡ ನನ್ನ ಮಗ ಎಲ್ಲೂ ಬದುಕಿಗೆ ಹೋಗೋಕ್ಕಾಗಲ್ಲ, ಮಾಡ್ಕೊಡ್ತಾನೆ. ಏನು ದುಡ್ಕೊಂಬತ್ತಾನೆ? ನೀವು ಅದು ಗಂಡಸರು ಹಸೆಲಿ ಸೆಲ್ ನೋಡಿ ಹೆಂಗೆ ದುಡಿತಾನೆ. ಆ ಸಂಗೀತ ಮುಂದೆ ಗಂಡ ನೋಡಿ ಹೆಂಗೆ ಚೆನ್ನಾಗಿ ದುಡಿತಾನೆ. ಅವ್ರ ಅಣ್ಣ ನೋಡ ಹೆಂಗೆ ದುಡಿತಾನೆ ಇವನು. ಅವ್ನು ದುಡಿಯೋದ್ರಾಗೆ 1% ದುಡಿಯೋಕ್ಕಾಗಲ್ವ ಇಲ್ಲಿ? ಇವನು ಯೋಗ್ಯತೆ ಸುಮ್ಮನೆ ಹೋಗ್ರಸ್ಕೊಂತಾನೆ, ಅದಕ್ಕೆ ಮಾಡ್ತಾನೆ. ಅದಕ್ಕೆ ಒಲ್ಲೇನಂತ ಒಳ್ಳೇನು ಮಾಮ. ನಾವು ಹೇಳೋದು ಕೇಳಲಿಲ್ಲ ಅಂದ್ಮೇಲೆ ನಮ್ಮ ಮನೆಯ ಕಾಲಿಗೆ ಕೊಡ್ತಾನೆ ಭೂಮಿ ಇವಳು. ಹ್ಞೂ, ಯಾರನ್ನ ಇವಳು ಮಾತಾಡಿಸ್, ಯಾರು ಮಾತಾಡಿಸ್ಬೇಡ್ರಿ. ನಮ್ಮ ಮನೆಯ ಕಾಲಿಗೆ ಕೊಡ್ದಲ್ಲ, ನಮ್ಮ ತಾಗಿ ಇಷ್ಟೊಂದು ಆದ ಮಾಡ್ತಾಳಲ್ಲ, ಇನ್ನು ಸುಳ್ಳೆಲ್ಲ ಹೇಳ್ತಾಳೆ. ಅದಕ್ಕೆ ಇವಳು ನಮ್ಮ ಮನೆಯ ಕಾಲಿಗೆ ಕೊಡ್ದು, ನಮ್ಮ ಮನೆಗೆ ಬಿಡಿಸ್ಕೋಬೇಡ್ರಿ.
ನಾನು ಯೋಟ್ ಆಸೆ ಇಕ್ಕೊಂಡಿದ್ದು ನಮ್ಮ ಭವ್ಯಮ್ಮನ ಮೇಲೆ. ಅಲ್ಲ, ಇದು ಯಾಕೆ ಇದು ಹಿಂಗೆ ಕೆಟ್ಟ ಮೆಟ್ಟಿಡಿತಿದ್ವು? ಥೌ. ಅಲ್ಲ, ನಾವು ಹೇಳಿರೆ ಕೇಳೋದು, ಅವ್ರು ಕೆಡ್ಸಿರತ್ವ. ಮನೆಗೆ ಹೋಗಿದ್ದೆಲ್ಲ, ಮನೆಗೆ ಹೋದಾಗಿಂದ ಕೆಟ್ಟ ಮೆಟ್ಟಿಡ್ದೈತಲ್ಲ ಇದು. ಸುಮ್ಕಿರತ್ತ, ಹೋದ್ರು ಹೋಗ್ಲಿ, ಕೈ ಬಿಡ್ರತ್ತ, ಒಯ್ಬೇಡ್ರಿ, ಸುಮ್ಕಿರ ಬವ್ವಮ್ಮ, ಸುಮ್ಕಿರೇ. ಏಯ್ ತೆಗೆ, ಒಯ್ಬೇಡ ಬಿಡತ್ತ, ಹೋದ್ರು ಹೋಗ್ಲಿ. ನಮ್ಮ ಮನೆ ಕಾಲಿಗೆ ಕದ್ ಬೇಡ, ಬರೋದು ಬೇಡ, ಹೋಗೋದು ಬೇಡ, ನಡಿಯತ್ತ ಅಷ್ಟೇ ನಡಿ. ಅಷ್ಟು ಬೇಜಾರು ಇಡ್ಸುತ್ತ ಹೇಳಿರೋ ಒಂದು ಮಾತಿಗೆ ಅರ್ಥಕಮಲ್ಲ, ಅರ್ಥಕೋಬೇಕು. ಹ್ಞೂ, ಹೇಳಿದ್ರೆ ಯಾಕೆ ಕೇಳ್ತಾ ಇದ್ದಾರೆ ಅಂತೇಳಿ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಬರ್ಗಾದ್ರೆ ಹೇಳ್ಬೋದು. ಅರ್ಥ ಮಾಡ್ಕೊಂಬಲಿಲ್ಲ ಅಂದ್ರೆ ದಿನವೆಲ್ಲ ಕುಂಡ್ರಿಸ್ಕೊಂಡು ಏಟ್ ಹೇಳಿರೂ ಅಷ್ಟೇ, ಕತ್ತೆ ಮುಂದೆ ಕಿಂದ್ರಿ ಮಾರಿಸ್ತಂಗಿ. ಹ್ಞೂ, ಅರ್ಥ ಮಾಡ್ಕೊಂಡ್ರೆ ಹೇಳ್ಬೋದು ಯಾರಿಗೇ ಆಗಲಿ. ಬಿಡ ಮತ್ತ, ಅಳಾಗ ಹೋದ್ರು ಹೋಗ್ಲಿ, ಸುಮ್ಮನೆ ತಲೆ ಕೆಡ್ಸಬೇಡ, ಬಿಡ ಮತ್ತ ಬೊಮ್ಮಮ್ಮ ಬಿಡು.
ನೋಡು, ಒಳ್ಳೆ ಇವತ್ತು ಆ ಸಂಗೀತಕ್ಕ ಮದುವೆ ಮಾಡ್ಕೊಂಡು ಹೋದ್ರೆ ಇಂಥದ್ದು ಮಾಡಿದ್ರೆ ಅವ್ರು ಏನು ಅಂತಾರೆ? ನಮ್ಮ ಮರ್ಯಾದೆ ಕಳೀತಾಳೆ ಇವಳು. ಹ್ಞೂ, ಈಗಳಪ್ಪ ಭೂಮಿ ತಂಗೆ ಮಾತಾಡಿ ಭೂಮಿನೂ ಅವಾಗ ಹಿಂಗೆ ಮಾಡಿದ್ಲು ನೋಡಮ್ಮ ಭೂಮಮ್ಮ, ಅವತ್ತು ನಾವು ಮದುವೆ ಮಾಡ್ಕೊಂಡ್ವಿ ಇಂಥ ಹಿಂಗೆ ಹಿಂಗೆ ಮಾಡುತ್ತೆ ಅಂತಾರೆ ಬಂದು ನಮ್ಮ ಮರ್ಯಾದೆ ಹೋಗುತ್ತೆ. ಇವಳು ಇಚ್ಕಾಗಿ ನಮ್ಮ ಮರ್ಯಾದೆ ಕಳ್ಕೋಬೇಕು. ಥೂ ಹೇಳು. ಹ್ಞೂ, ದೀಟನ ಅರ್ಥ ಮಾಡ್ಕೊಂಬಲ್ಲ. ಅವ್ನು ಹೇಳ್ದಂಗೆ ಕೇಳ್ಕೊಂಡಿರು ಅಂತಂದ್ರೆ ಅವನ ಜೊತೆ ಬಾಡಿಗೆ ಮನೆ ಮಾಡ್ಕೊಂಡು ಹೋಗಿ ಅಂತಂದ್ರೆ ಇಲ್ಲ ಇಲ್ಲ ಅಂತಾಳೆ. ಅವನೇ ಬರಬೇಕು, ಮನೆದು ಕೊಟ್ಟು ಯಾಕೆ ಹೋಗ್ಬೇಕು ಅಂತಾಳೆ. ಹಂಗಾರೆ ಮನೆ ಸ್ವಂತ ಮನೆ ಇರೋರು ಬಿಟ್ಟು ಹೋಗ್ತಾರೆ. ಅಪ್ಪ ಅಮ್ಮಯ್ಯ ಬಿಡು, ಏನೋ ಒಳ್ಳೆಯಾರಾದ್ರೆ ಇರ್ತಾರೆ ನೋಡ್ಕೊಂಡು. ಹ್ಞೂ, ಅದೇ ಮತ್ತೆ ಕಳ್ಸಿ ಹಸಿ ಕೇಳ್ತೀನಿ. ನಮ್ಮ ಮನೆ ತಕ್ಕ ನಮ್ಮ ಮನೆ ಬಾಗ್ಲ ಖಾಲಿ ಕುಡ್ದು ಲವಳಿ. ನಾವು ಹೇಳ್ದಂಗೆ ಕೇಳಲಿಲ್ಲ ಅಂದ್ರೆ ಬರ್ಕುಡ್ದು. ಹೇಳ್ದಂಗೆ ಕೇಳಲ್ಲ, ನಡಿ ಹಸಿಕೆ. ನಮ್ಮ ಮನೆಯ ಖಾಲಿ ಕಬೇಡ ನೀನು. ಹ್ಞೂ, ನಮ್ಮ ಮನೆ ಹಾಳು ಮಾಡ್ತೀಯ, ನಮ್ಮ ಮನೆ ಹಾಳು ಮಾಡಕ್ಕೆ ಬಂದಿದ್ಯಾ ನೀನು? ಹ್ಞೂ, ನಡಿ ಹಸಿಕೆ, ನಮ್ಮ ಮರ್ಯಾದೆ ತೆಗ್ಯಕ್ಕೆ ಬಂದಿದ್ಯಾ ನೀನು? ಅವರು ಹೇಳ್ದಂಗೆ ಕೇಳ್ಕೊಂಡು, ಆ ಸಂಗೀತಮ್ಮ ಹೇಳ್ದಂಗೆ ಕೇಳ್ಕೊಂಡು ಇರೋದು ಬಿಟ್ಟು ಎಲ್ಲದಿದ್ದು ಮಾಡ್ತಾಳೆ. ಅವ್ರು ಓದಿಸ್ಲಿಲ್ಲ ಅಂದಿದ್ರೆ ಓದ್ಸೋಕ್ಕಾಗ್ತಿರ್ಲಿಲ್ಲ. ನಾವು ನೋಡಿದೀವಿ. ಹ್ಞೂ, ಇಲ್ಲಿಗೆ ಬಂದಾಗಿಂದಲೂ ಇವ್ರು ಅಂತಾರ ಅವ್ರು ಅಂತಾರ ಅಂತ ನಾನು ನೋಡಿದ್ದೀನಿ ಕಣೆ. ಹ್ಞೂ, ನೋಡಿಲ್ಲ ಅಂದ್ರೆ ಬಿಡು, ಏನೋ ಒಂದು ಹೇಳ್ಕೊಟ್ಟವ್ರೆ ಅನ್ಬೋದಾಗಿತ್ತು. ಪಾಪ ಯಾತೆ ಆತ ಹೇಳಿಲ್ಲ ಮರ ಇರೋರು ಅಂತ ಬುದ್ಧಿ ಇರೋ ಅಂತಾರೆ ಅಲ್ಲ. ಇದು ನೋಡು ಭವ್ಯಮ್ಮ, ಹಂಗೆಲ್ಲ ತಿಳ್ಕೊಬೇಡ. ನಮ್ಮ ಹುಡುಗಿಗೆ ನಾವು ಅಂತ ಬುದ್ಧಿ ಕಲ್ಸಿಲ್ಲ. ನಮ್ಮ ಸಂಗೀತಮ್ಮ ಆಗಲಿ ನಮ್ಮ ರಾಜಪ್ಪ ಆಗಲಿ ಅಂಥವೆಲ್ಲ ಅವ್ರು ಯಾವತ್ತೂ ಕಲ್ತಿಲ್ಲ. ಹಂಗೆಲ್ಲ ಮಾತಾಡಬೇಡ ನೀನು. ಹ್ಞೂ, ಅವ್ರನ್ನ ಕೀಳಾಗಿ ಮಾತಾಡಬೇಡ ನೋಡು. ಹೆಂಗೆ ಸರ್ ಬರುತ್ತೆ ಹಂಗೆ ಮಾತಾಡಬೇಡ, ಸರಿಯಾಗಿ ಮಾತಾಡೋದು ಕಲಿ. ಯಾವತ್ತೇ ಆಗಲಿ ಯಾರನ್ನಾತು ಸರಿಯಾಗಿ ನೋಡಿ ಮಾಡಿ ಮಾತಾಡಬೇಕು. ಅವ್ರು ಹೇಳ್ಕೊಟ್ಟವ್ರ ನೀನು ಕಂಡಿಡ್ದು ನೋಡಿ ಮಾತಾಡಬೇಕು. ಸುಮ್ಮನೆ ಮತ್ತೇನು ನಿಮ್ಮ ಮಾವ ಹೇಳ್ಕೊಟ್ಟವ್ರೆ ಅಂತೇಳಿ ಮಾತಾಡಬೇಡ. ಹ್ಞೂ, ಯಾವಳ ಹೇಳ್ಕೊಟ್ಲು ಅಂತೇಳಿ ಮಾತಾಡಿದ್ರೆ ನಿನ್ನ ಜೀವನನೇ ಹಾಳಾಗೋದು ನೋಡಿ ಹೇಳಿರ್ತೀನಿ. ನಿನ್ನ ಒಳ್ಳೇದಕ್ಕಾಗಿ ಹೇಳೋದು. ನಿಮ್ಮ ಅಕ್ಕಯ್ಯ, ನಿಮ್ಮ ಅಪ್ಪಯ್ಯ, ನಿಮ್ಮ ಅಮ್ಮಯ್ಯ ಎಲ್ಲರೂ ಕೇಳ್ದೆ ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋಗು. ಹ್ಞೂ, ಇನ್ನೊಳ್ಳೆ ಕೇಳೋದು ನಿನ್ಗೆ ಅರ್ಥವಾಗಲ್ಲ, ಅವಳು ಕೇಳಲ್ಲ ಬಿಡು. ಹ್ಞೂ ಯಮ್ಮ, ಇವಳು ಬರ್ಕೊಡ್ ಬಿಡು. ನಮ್ಮ ಮನೆ ಬಾಕ್ಲಕ್ಕಾಗ್ಲಿ ನಿಮ್ಮ ಮನೆ ಬಾಕ್ಲಕ್ಕಾಗಿ ಇವಳೇ ನನ್ನ ಕಾಲಿಗೆ ಕೇಳೆ ಅಂದ್ರೆ ಸರಿಯಾಗಿರಲ್ಲ ನೋಡಿ, ಹೇಳಿರ್ತೀನಿ, ಬಿಡ್ಕೊಂಬಾರ್ದು ಇಲ್ಲಿ. ಹೋಗ್ಲೇಳ, ಅವ್ರ ತಾಗೆ ಇರ್ಲೇಳ. ಹಂಗಾರೆ ಅವರು ಬೇಡ, ಗಂಡನೂ ಬೇಡ, ಯಾರೂ ಬೇಡ, ನನಗೆ ಅತ್ತೆ ಮಾವ ನಮ್ಮ ಅಜ್ಜಿನೇ ಬೇಕು ಅಂತ ಹೇಳಿ ಹೋಗ್ತಾ ಇದ್ದಾಳೆ ಅಂದಮೇಲೆ ಹೋಗ್ಲೇಳ ಅಲ್ಲೇ. ಇವಾಗಿನ ಕಾಲದಾಗ ಯಾರು ನಮ್ಮ ನಮ್ಮ ಅತ್ತೆ ನಮ್ಮ ಮಾವ ಬೇಕು ಅಂತ ಅಂಬಲ್ಲ, ನಾನು ನನ್ನ ಗಂಡ ಚೆನ್ನಾಗಿರ್ಬೇಕು ಅಂತಾರೆ ಹೊರ್ತುನು ನಿನ್ನಂಗೆ ಯಾರು ಮಾತಾಡಲ್ಲ ಕಣೆ ಇವಾಗಿನ ಕಾಲದಾಗೆ. ಏನು ಕೇಳ್ತಾರೆ, ಏನು ಬಿಡು, ಒಳ್ಳೆಯರಾಗಿದ್ರೆ ಎಲ್ಲರೂ ಇರಲಿ ಅಂತಾರೆ. ಆದರೆ ಅವ್ರು ಮಾಡೋ ಇದಕ್ಕೆ ಅವ್ರಿಗೆ ಒಂಥರ ಬುದ್ಧಿ ಸರಿ ಇಲ್ಲ. ಥೂ, ಅವರು ಮಗ ಹೋಗ್ಲಿಲ್ವಲ್ಲ, ಅವನ ಮೇಲೇನೆ ಅವ್ರ ಸೈಡ್ ಇಕ್ಕೊಂಡವ್ರ ಅವನು ಅಂತಾರವ್ರು. ಒಟ್ಟಿನಲ್ಲಿ ಸಂಬಳ ಎಲ್ಲನ ಅವ್ನು ದುಡ್ದು ಅವ್ರ ಕೈ ಕೊಡಬೇಕು, ನಾವು ಮಜಾ ಮಾಡ್ತೀವಿ ಅಮ್ಮಂಗೆ ಅವನು ಮನುಗೆ. ಅವನಿಗೆ ನನ್ನ ಮಗ ದುಡ್ದು ಗೌರ್ಮೆಂಟ್ ಕೆಲಸ ತಗೊಂಡವನೇ, ನನ್ನ ಕೈ ಕೊಟ್ಟರೆ ನಾನು ಮಜಾ ಮಾಡ್ತೀನಿ, ನನ್ನ ಕೈ ಕೊಡಲ್ವಲ್ಲ ಅಂಬ ಸಿಟ್ಟು ಅವನಿಗೆ ಅಷ್ಟೇ. ನನ್ನ ಮಗ ಗೌರ್ಮೆಂಟ್ ಕೆಲಸ ತಗೊಂಡವನೇ, ನನಗೆ ದುಡ್ಡು ಕೊಡಬೇಕು, ನನಗೆ ದುಡ್ಡು ಕೊಡಬೇಕು ಅಂಬೋದೇ ಇರೋದು ಅವನಿಗೆ. ನನ್ನ ಕೈ ಕೊಟ್ಟರೆ ನಾನು ಮಜಾ ಮಾಡ್ತೀನಿ, ನನ್ನ ಕೈ ಕೊಡಬೇಕು ಅಂಬಂಗೆ ಅಷ್ಟೇ ಇರೋದು ಅವನಿಗೆ. ಅದೇ ಇರೋದು.
ಅಷ್ಟು ಹೇಳಿ ಕಳಿಸ್ರಿ ಸುಮ್ಮನೆ, ಯಾಕೆ ಒಟ್ಟು ತರ್ಚೆನೆ ಬೇಡ. ನಿಜವಾಗ್ಲೂ ನಾವು ಹೇಳೋದು ಕೇಳಲಿಲ್ಲ ಅಂದಮೇಲೆ ಉದ್ಧಾರ ಆಗಲ್ಲ. ಸುಮ್ಮನೆ ಕಳಿಸ್ರಿ, ಒದ್ಯದ್ ಬೇಡ ಬದ್ಯದ್ ಬೇಡ, ತೆಗೆ ಒಯ್ಬೇಡ ಬೊಮ್ಮಮ್ಮ, ಸುಮ್ಮನೆ ಒಯ್ಬೇಡ.
ನೀವು ಬಿಡ್ರಿ. ಏನು ಒಯ್ಬೇಡ್ರಿ, ನಾವೇನು ಇರಲ್ಲ, ಹೋಗ್ತೀನಿ. ಇರಲ್ಲ, ನಾನು ಹೋಗ್ತೀನಿ ಬಿಡು, ನಾನೇನೇನು ಇರ್ತೀನಿ ಅಂತ ಏನು ಅಳ್ತಾ ಕುತ್ಕೊಂಡಿಲ್ಲ, ಹೋಗ್ತೀನಿ ನಾನೆಲ್ಲ, ಬಿಡ್ರಿ ಅಷ್ಟೇ. ಸುಮ್ಮನೆ ಕಳ್ಸೋದು. ಈ ವಿಷಯ ಏನಾನ ಮಯಪ್ಪ ಗೊತ್ತಾದ್ರೆ ಎಷ್ಟು ಇದು ಮಾಡೋದು ಗೊತ್ತೇ, ಎಷ್ಟು ಬೇಜಾರ ಮಾಡ್ಕೊಂಬತ್ತೆ. ನಾವೇನೋ ಅನ್ಕೊಂಡಿದ್ವಿ, ನಾವು ಓದ್ತೀವಿ ಅಂತ ಹೇಳಿ ಎಷ್ಟು ಇದನ್ನು ಮಾಡುತ್ತೆ ಗೊತ್ತೇ. ಓ, ನಾವು ನೋಡ್ಕೊಂಡಿದ್ಕ ಹಂಗೆ ನಮ್ಗೆ ಒಳ್ಳೆ ಹೆಸರು ತಂದಿದ್ಲಪ್ಪ, ಇದೊಂದು ಇಟ್ರಾಗ ಹಿಂಗೆ ಕೆಟ್ಟಾಳ ಅನ್ನಿಸ್ಕೊಂತಾಳೆ ಅಷ್ಟೇ. ಹೇಳಿದ್ರೆ ಅರ್ಥ ಆಗುತ್ತೆ ಅಂದ್ರೆ ಅರ್ಥನೇ ಆಗಲ್ಲ. ನಡಿ, ನಮ್ಮ ಮನೆಯಾಗ ನಾವು ಇಕ್ಕೆಮಲ್ಲ, ಅವ್ರ ಮನೆಯಾಗೆ ಇರು. ಅವ್ರ ಮಾತು ಕೇಳಲಿಲ್ಲ, ನಮ್ಮ ಮಾತು ಕೇಳಲಿಲ್ಲ ಅಂದಮೇಲೆ ನಡಿ, ಎಲ್ಲರನ್ನೂ ಬಿಸಾಕೊಂಡು ನೀನು ಅವ್ರ ಜೊತೆಗೆ ಇರು, ನೋಡೋಣ ದಿವಸ ದಿನ ಹಂಗೆ ಇರ್ತೀಯ ಅಂತ ನಾವು ನೋಡ್ತೀವಿ. ಚೆನ್ನಾಗಿರಮ್ಮ ಸುಮ್ಮನೆ ಭವ್ಯಮ್ಮ. ಅವಳು ಹೇಳೋದ ಕೇಳಬೇಡ, ಸುಮ್ಮ ಬಾಡಿಗೆ ಮನೆಗೆ ಬಾರಮ್ಮ, ಬಾಡಿಗೆ ಮನೆಗೆ ಬಾ. ಅಲ್ಲ, ಬಾಡಿಗೆ ಮನೆಗೆ ನಿಮಗೆ ಹೆಂಗೆ ತಿಳಿತೈತೆ? ನೀವು ತಿಳಿಯಾರಾಗಿದ್ರೆ ನೀವು ಹೇಳ್ತಿದ್ರೆ. ಅಲ್ಲ, ಇವಾಗ ಗಂಡು ಮಗ ಆಗಿರೋನು ಅಪ್ಪ ಅಮ್ಮನ ನೋಡ್ಕೋಬೇಕು. ಅಪ್ಪ ಅಮ್ಮನ ನೋಡ್ಕೊಂಡು ಇವತ್ತು ನಾವು ಅತ್ತೆ ಮಾವನ್ ನೋಡ್ಕೋಬೇಕು, ಎಲ್ಲರ ಜೊತೆಗೆ ಇರ್ಬೇಕು. ಮನೆ ಐತೆ, ನಮ್ಮ ಮಾವರು 10-15 ಲಕ್ಷ ರೂಪಾಯಿ ಬಂಡವಾಳ ಹಾಕಿ ಸಾಲ ಮಾಡಾಗ್ಲಳು ಮನೆ ಕಟ್ಟೆವ್ರೆ ನನ್ನ ಮಗ್ಗೆ ಅಂತೇಳಿ. ಅವ್ರಿಗೇನು ಆಸೆ ಇರಲ್ವೇ? ಎಷ್ಟು ಆಸೆ ಪಡ್ತಾರೆ ಗೊತ್ತೇ? ನನ್ನ ಮಗ ನನ್ನ ಮಗ ಅಂತೇಳಿ ಬೋಲು ಆಸೆ ಪಡ್ತಾರೆ. ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ಅಂಥವ್ರನ್ನ ಬಿಟ್ಟು ನಾವು ಬೇರೆ ಇರೋಕ್ಕಾಗುತ್ತೆ? ನಿಮಗೆ ಗೊತ್ತಿಲ್ಲ, ಸುಮ್ಮನೆ ಅವ್ರನ್ನ ಕೆಟ್ಟವರು ಕೆಟ್ಟವರು ಅಂತೀರ. ಒಳ್ಳೆಯರೇ ಅವರು, ನನ್ನಾಗ್ಲೇ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ. ಸುಮ್ಮನೆ ಮಾತಾಡಬಾರ್ದು. ಏನೋ ಬಂದಿರುತ್ತೆ, ಯಾವುದಾದ್ರೂ ಒಂದು ಕೆಟ್ಟ ಸಂದರ್ಭ ಬಂದಾಗ ಏನೋ ಒಂದು ಮಾತಾಡಿರ್ತಾರೆ, ಇವ್ರೊಂದು ಮಾತಾಡಿರ್ತಾರೆ, ಅವ್ರೊಂದು ಮಾತಾಡಿರ್ತಾರೆ, ಯಾವುದೋ ಒಂದು ಮಾತಾಡಿರ್ತಾರೆ. ಅದನ್ನೇ ಒಂದು ದೊಡ್ಡದಾಗಿ ಮಾಡ್ತಾ ಇದ್ದೀರಲ್ಲ ನೀವು. ಏನೋ ಬಿಡತ್ತ, ಆಗಿದ್ದಾಗೈತೆ, ಏನೋ ಚೆನ್ನಾಗಿರ್ಬೇಕು ಎಂಬ ಮಾತಿರ್ಬೇಕೆ ಹೊರ್ತುನು ಇಂಥದ್ದು ಮಾತಾಡಬಾರ್ದು ಯಾವತ್ತೂ. ಅವ್ರು ಒಳ್ಳೆಯವರು. ಮಗ ಸೊಸೆ ನಮ್ಮ ಜೊತೆಗಿರಲಿ, ಇರೋನೊಬ್ಬ ಮಗ ಅಂಬೋದೇನು ಆಸೆ ಇರಲ್ಲ. ಏನು ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ, ಇನ್ನೊಬ್ರು ಹೆಣ್ಣು ಹುಡುಗಿ ಐತೆ ಅಮ್ಮಂಗಿಲ್ಲ, ಗಂಡು ಹುಡುಗ ಐತೆ ಅಮ್ಮಂಗಿಲ್ಲ, ಇರೋನೊಬ್ಬನೇ ಮಗ. ಆ ಸಂಗೀತ ಅಕ್ಕನಿಗೆ ಮಗ ದೂರ ಆದರೆ ಮತ್ತೆ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ ಹೇಳು? ಆ ಸಂಗೀತ ಅತ್ತೆಗೆ ಅವ್ರ ಮಗ ಏನಾದರೂ ಬಿಟ್ಟು ಹೆಂಡ್ತಿನ ಕರ್ಕೊಂಡು ಬೇರೆ ಹೋದ್ರೆ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ? ಹಂಗೆ ನಮ್ಮ ಅತ್ತೆ ನಮ್ಮ ಮಾವಂಗೆ ಆಗಲ್ವಾ? ನಿಮಗೆ ಅರ್ಥ ಆಗಲ್ಲ ಹೇಳಿದ್ರೆ. ಪಾಪ ಅವ್ರು ಒಳ್ಳೆಯವರು ಒಳ್ಳೆಯರು ಒಳ್ಳೆಯರು ಒಳ್ಳೆಯರು, ಅದನ್ನೇ ತಲೆಯಾಗ ತುಂಬ್ಕೆ ಬಿಟ್ಟೈತೆ ಒಳ್ಳೆಯರು ಅಂತ. ಗೊತ್ತಿದ್ರು ತಾನೆ. ಅಲ್ಲ, ಒಳ್ಳೆಯವರು ಅಂತ ತಲೆಯಾಗ ತುಂಬ್ಕೊಂಡೈತಲ್ಲ ಅದ್ನೇನೆ. ಅಯ್ಯೋ ದೇವ್ರೆ.
ಅಲ್ಲ, ಒಳ್ಳೆಯರು ಒಳ್ಳೆಯರು ಅಂಬುತ್ತಲ್ಲ, ಇದಕ್ಕೆ ಹೆಂಗೆ ತಿಳಿತೈತೆ ಅಂಬಾನ. ಹ್ಞೂ, ಏಯ್ ಭವ್ಯಮ್ಮ, ಬೇಡ, ಒಳ್ಳೆಯರಾಗಿದೆ ಹೋಗಮ್ಮ, ನಿನ್ನ ಗಂಡ ಎಲ್ಲಿರ್ತಾನ ಅಲ್ಲಿರು, ನನ್ನ ಮಗ ಸೊಸೆ ಚೆನ್ನಾಗಿರ್ಬೇಕು, ನಮ್ದು ಎಂಥದ್ದಾಗುತ್ತೆ, ನೀವೆಲ್ಲ ನಾತ್ ಮಾಡ್ಕೊಂಡು ಉಣ್ಣೋಗ್ರಮ್ಮ, ಅವ್ನು ಬರೋಕೆ ಇಷ್ಟಪಡಲ್ವಾ, ಬೇಡ ಹೋಗ್ರಿ, ನಿಮ್ಮ ಪಾಡಿಗೆ ನೀವಿರ್ರಿ ಅಂತ ಕಳ್ಸಾರ ಇನ್ನೊಬ್ರು ಯಾರಾದರೂ ಆಗಿದ್ರೆ. ಎಷ್ಟು ಇದನ್ನು ಮಾಡ್ತೀರ ಹಂಗೆ ನೀವು? ಓ, ನೀವು ನಿಮ್ಮ ಬುದ್ಧಿ ಏನೇ ಅಂದ್ರೂ ಒಂಥರ ಗೊತ್ತಾಗಲ್ಲ ಕಣಮ್ಮ ನಿನಗೆ ಬುದ್ಧಿ ಬರೋ ತಕನ. ಅಲ್ಲೇ ನೀವು ಬಿಡು, ಒಂದೆರಡು ದಿನ ಬುದ್ಧಿ ಬರೋ ತಕ ಅವ್ರ ಬುದ್ಧಿನೂ ಏನಂತ ಗೊತ್ತಾಗ್ಲಿ, ಒಂದೆರಡು ದಿನ ಜೊತೆಗಿರಲಿ, ಸುಮ್ಮ ಕೈ ಬಿಟ್ಬಿಡ್ರಿ, ನೀವು ಹೋಗ್ಬೇಡ್ರಿ, ಅವನು ಬರೋದು ಬೇಡ, ಇವಳು ಹೋಗೋದು ಬೇಡ, ಸುಮ್ಮನೆ ಒಂದೆರಡು ದಿನ ಅವ್ರ ಪಾಡಿಗೆ ಅವ್ರು ಇರ್ರಿ, ನಿಮ್ಮ ಪಾಡಿಗೆ ನೀವು ಇರಲಿ, ಅವಾಗ ಗೊತ್ತಾಗುತ್ತೆ ಅಷ್ಟೇ. ಸುಮ್ಮನೆ ಅಮ್ಮ ಭೂಮಮ್ಮ, ಸುಮ್ಮನೆ ಹೋದ್ರು ಹೋಗ್ಲತ್ ಕಳಿಸ್ರತ್ತ ಸುಮ್ಮನೆ.
ನಾನು ಅದನ್ನೇ ಹೇಳೋದು, ಒಯ್ಯೋದು ಬೇಡ ಬಡಿಯೋದು ಬೇಡ, ಸುಮ್ಮನೆ ಹೋದ್ರು ಹೋಗ್ಲೇಳು, ಸುಮ್ಕಿರ್ರಿ. ಸುಮ್ಮನೆ ಯಾಕೆ ಟೆನ್ಷನ್ ತಗೊಂತೀರಾ, ಟೆನ್ಷನ್ ತಗೊಂಡು ಸುಮ್ಮನೆ ಯಾಕೆ ಇಲ್ಲದೆಲ್ಲ ಇದು ಮಾಡ್ತೀರಾ, ಸುಮ್ಮನಿರ್ರಿ ಅಂತಲೇ ನಾನು ಹೇಳ್ತಿರೋದು. ಯಾಕೆ ಸುಮ್ಮನೆ ಯೋಚನೆ ಮಾಡ್ಕೊಂಡು ಇವತ್ತು ಸುಮ್ಮನೆ ಯಾಕೆ ನಿಷ್ಠುರ ಆಗಬೇಕು, ಮಾತಾಡಿ ಮಾತಾಡಿ ಯಾಕೆ ನಿಷ್ಠುರ ಆಗ್ತೀರಾ, ಬೇಡ ಅಂತಲೇ ನಾನು ಹೇಳ್ತಾ ಇರೋದು. ಸುಮ್ಮನೆ ಅರ್ಥ ಹೋದ್ರು ಹೋಗ್ಲಿ, ಸುಮ್ಮನೆ ಕೈ ಬಿಟ್ಬಿಡ್ಬೇಕು ಇಂಥವ್ರನ್ನ. ಈಗ ಒಳ್ಳೆ ಮಾತಿಗೆ ಕೇಳೋರ್ನಾದರೆ ಹೇಳ್ಬೋದು, ಅರ್ಥ ಆಗತ್ತೆ. ಅರ್ಥ ಆಗ್ದಿಲ್ದವ್ರಿಗೆ ದಿನವೆಲ್ಲ ಕುಂಡ್ರಿಸ್ಕೊಂಡು ಹಂಗೆ ಹಿಂಗೆ ಅಂತ ದಿನವೆಲ್ಲ ಹೇಳು, ಅವ್ರು ತಿರ್ಗಿ ಅದೇ ಬುದ್ಧಿ. ಅಂಥವ್ರಿಗೆ ಮಾತ್ರ ಬುದ್ಧಿ ಹೇಳಕ್ಕೆ ಹೋಗ್ಬಾರ್ದು, ಅವ್ರಿಗೆ ಗೊತ್ತಾಗಬೇಕು. ಒಂದು ಎರಡು ದಿನ ಸುಮ್ಮನೆ ಇದ್ಬಿಡು, ಆಗೋದಾಗಲಿ, ಈಟೇ ಆಗೈತೆ ಅಂದಮೇಲೆ.
ಅಲ್ಲ, ಮರ್ಯಾದೆ ಕಳಿತಾಳೆ ನಮ್ದ ಮನ್ಯಾಳ್ ಮಂಡಿ, ಮರ್ಯಾದೆ ಕಾಳಿತಾಳೆ. ಮರ್ಯಾದೆ ಕಾಳಿತಾಳಪ್ಪೋ, ಮರ್ಯಾದೆ ಕಾಳಿತಾಳೆ ಇವಳು. ಮರ್ಯಾದೆ ಎಲ್ಲ ಕಾಳಿತಾಳೆ ನಮಗೆ. ಅಲ್ಲ, ಇವಳಿಗೆ ಏನು ಅನ್ಸದೇ ಇಲ್ವೇ ಅಮ್ಮಂಗಾಗುತ್ತೆ ನನಗೆ ಹೇಳೋದು. ಹೇಳೋದು ಕೇಳೋಕ್ಕಲ್ಲ, ಅಲ್ಲಿ ಕೇಳಲ್ಲ. ಎಷ್ಟು ಇದನ್ನು ಮಾಡ್ತಾಳೆ ಹಂಗೆ. ಎಷ್ಟು ನಮ್ಗೆ ಎಷ್ಟು ಕೇಣಿ ಕಿತಾಪತಿ ಮಾಡ್ತಾಳೆ ಹೇಳಿದ್ರೆ ನಮಗೆ, ನನಗೆ ಇವರು ಒಳ್ಳೇದು ಕೇಳ್ತಾ ಇಲ್ಲ ಮಂಗಾಗೈತೆ. ನಾವೇ ಇವಳಿಗೆ ಕೆಡಕ್ಕೆ ಕೇಳ್ತೀವಿ ಮಂಗಾಗ್ತೈತೆ ಅವಳಿಗೆ. ಬಿಡು, ಅವ್ರು ಹೇಳೋದೇ ಕೇಳೋಳು, ನಮಗಿನ್ನ ಹೆಚ್ಚು ಅವರೇ ಆದರೆ ಅವ್ರು ಹೇಳ್ದಂಗೆ ಕೇಳೋಳು, ಸುಮ್ಮನೆ. ನೋಡಿದ್ರಲ್ಲ ವೀಕ್ಷಕರೇ, ಇವಳು ಎಷ್ಟು ಹೇಳಿದ್ರು ಕೇಳ್ತಿಲ್ಲ, ಅದಕ್ಕೆ ಅವ್ರು ಹೇಳ್ದಂಗೆ ಕೇಳ್ಕೊಂಡೆ ಇರಲಿ ಎಂಬ ಒಂದು ಇದಕ್ಕೋಸ್ಕರ ಸುಮ್ಮನೆ ಆಗಿದ್ದೀವಿ. ನೋಡೋಣ ಮುಂದೆ ಅವ್ರ ಜೊತೆಗೆ ಇರಲಿ ಅವಳು. ಚೇತುಗೆ ಹೇಳ್ತೀವಿ, ಒಂದೆರಡು ದಿನ ನೀನು ಸುಮ್ಮನೆ ಇದ್ಬಿಡು, ನಾವು ನಮ್ಮನೆಗೂ ಕರೆಯಲ್ಲ, ನಮ್ಮ ಅಪ್ಪ ನಮ್ಮಮ್ಮನೂ ಕರೆಯಲ್ಲ, ಎಲ್ಲ ಕರೆಯಲ್ಲ, ಎಲ್ಲ ಬಿಸಾಕೊಂಡಿರ್ತೀವಿ. ಅವ್ರ ಬುದ್ಧಿ ಆಮೇಲೆ ಗೊತ್ತಾಗಲಿ, ಆಮೇಲೆ ಗೊತ್ತಾಗಿ ಅವಳಾಗಿ ಅವಳು ಗೊತ್ತಾಳೆ ಅಂತೇಳಿ ಹೇಳ್ತಾ ಇದ್ದೀವಿ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.